ದಚ್ಚುಗೆ ಆಟೋ ಚಾಲಕರ ಮೇಲೆ ವಿಶೇಷ ಅಭಿಮಾನ. ದಾಸನ ಪೋಸ್ಟರ್ ಅಂಟಿಸಿ ಆಟೋ ಚಾಲಕರ ಬೆಂಬಲ. ಕರ್ನಾಟಕದ ಜನರ ಮನಗೆದ್ದಿರುವ ಡಿ ಬಾಸ್ ಅಂತಲೇ ಪ್ರಸಿದ್ಧಿ ಹೊಂದಿರುವ ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ಅಭಿಮಾನಿಗಳ ಹಾಗೂ ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಲವಾರು ರೀತಿಯಲ್ಲಿ ಸಹಾಯ ಮಾಡಿದ್ದು, ಹಾಗೆಯೇ ಒಂದು ಕೈಯಲ್ಲಿ ಕೊಟ್ಟಿದ್ದು ಇನ್ನೊಂದು ಕೈಗೆ ಗೊತ್ತಾಗದಂತಹ ರೀತಿ ಸಹಾಯ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ದರ್ಶನ್ ಅವರಿಗೆ ಆಟೋ ಚಾಲಕರ ಬಗ್ಗೆ ವಿಶೇಷ ಅಭಿಮಾನ. ಆರಂಭಿಕ ದಿನಗಳಲ್ಲಿ ಮೆಜೆಸ್ಟಿಕ್ ಸಿನಿಮಾ ಬಿಡುಗಡೆಯಾದಾಗ ಆಟೋ ಚಾಲಕರು ಪೋಸ್ಟರ್ಗಳನ್ನು ಅಂಟಿಸಿ ಬೆಂಬಲಿಸಿದ್ರು. ತಂದೆಯ ಹೆಸರನ್ನ ಬಳಸದೆ ಸ್ವಂತವಾಗಿ ಬೆಳೆದ ದರ್ಶನ್ ಈ ಸಹಾಯವನ್ನ ಎಂದಿಗೂ ಮರೆತಿಲ್ಲ. ಇನ್ನು ನಟ ದರ್ಶನ್ ಸ್ಯಾಂಡಲ್ವುಡ್ನ ಸ್ಟಾರ್ ಹೀರೋ ಆಗಿ ಮಿಂಚಿದ್ದು, ಆದರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಬೇಕಾದ ಪರಿಸ್ಥಿತಿ ಬಂದಿದೆ. ಈ ಪ್ರಕರಣದ ತನಿಖೆಯೂ ಕೂಡ ಭರದಿಂದ ಸಾಗ್ತಾ ಇದೆ. ದರ್ಶನ್ ಅವರಿಗೆ ಅಭಿಮಾನಿಗಳು ಅಂದ್ರೆ ಸಾಕಷ್ಟು ಪ್ರೀತಿ, ಅದರಲ್ಲೂ ಆಟೋ ಚಾಲಕರೆಂದ್ರೆ ತೋರುವ ಗೌರವ ತುಂಬಾನೇ ಹೆಚ್ಚು ಅಂತಲೇ ಹೇಳಬಹುದು. ಇದಕ್ಕೆ ಕಾರಣ ಏನು ಎಂಬುದನ್ನ ದರ್ಶನ್ ಆಪ್ತ ರಘುರಾಮ್ ಹೇಳಿಕೊಂಡಿದ್ರು. ಚಿತ್ರರಂಗದಲ್ಲಿ ಬೆಳೆಯಲು ಸಾಕಷ್ಟು ಸಾಕಷ್ಟು ಶ್ರಮ. ದಚ್ಚು ಮೆಜೆಸ್ಟಿಕ್ ಸಿನಿಮಾಗೆ ಆಟೋ ಚಾಲಕರ ಸಹಾಯ. ದರ್ಶನ್ ಖ್ಯಾತ ವಿಲನ್ ತೂಗುದೀಪ್ ಅವರ ಮಗ. ಆದರೆ ಚಿತ್ರರಂಗದಲ್ಲಿ ಬೆಳೆಯೋದಕ್ಕೆ ಸಾಕಷ್ಟು ಕಷ್ಟಪಟ್ಟಿದ್ರು. ಇವರ ತಂದೆಯ ಹೆಸರನ್ನ ಎಂದಿಗೂ ಬಳಸಿಕೊಂಡಿಲ್ಲ. ಹೀಗಾಗಿಯೇ ಇವರಿಗೆ ಅಭಿಮಾನಿ ಬಳಗ ದೊಡ್ಡದಿದೆ. ಈಗ ದರ್ಶನ್ ಜೈಲಿನಲ್ಲಿರೋ ಬಗ್ಗೆ ಅವರಿಗೆ ಹಾಗೂ ಅವರ ಅಭಿಮಾನಿಗಳಿಗೆ ಬೇಸರ ಇದೆ. ಆಟೋದಲ್ಲಿ ದರ್ಶನ್ ಅವರ ಫೋಟೋ ಇತ್ತು, ಅದರಲ್ಲಿ ಒಂದು ಲೈನ್ ಕೂಡ ಇತ್ತು. ನಾನು ದರ್ಶನ್ ಅವರಿಗೆ ತೋರಿಸ್ದೆ. ಈ ಸಂದರ್ಭದಲ್ಲಿ ಗ್ಲಾಸ್ ಇಳಿಸಿ thanks ಅಂತ ಹೇಳಿದ್ರು. ನಂತರ ಆಟೋ ಚಾಲಕ ನಮ್ಮ ಕಾರಿಗೆ ಅಡ್ಡ ಹಾಕಿ ದರ್ಶನ್ರನ್ನ ಮಾತನಾಡಿಸ್ದ. ಆಗ JC ರೋಡ್ನಲ್ಲಿದ್ವಿ, ಇದರಿಂದ ಅಲ್ಲಿ ಜಾಮ್ ಉಂಟಾಯ್ತು ಅಂತ ಹೇಳಿದ್ದಾರೆ ರಘುರಾಮ್. ಏನಕ್ಕೆ ಗುರುಗಳೇ ಅಷ್ಟೊಂದು ಅಭಿಮಾನ ಅಂತ ರಘುರಾಮ್ ದರ್ಶನ್ಗೆ ಕೇಳಿದ್ರು. ಇದಕ್ಕೆ ನಟ, ಮೆಜೆಸ್ಟಿಕ್ ಸಿನಿಮಾ ರಿಲೀಸ್ ಆದಾಗ ನಾವು ಹೊಸಬ್ರು, ಆಟೋ ಚಾಲಕರ ಬಳಿಕ ಹೋಗಿ ನಾನು ತೂಗುದೀಪ್ ಶ್ರೀನಿವಾಸ್ ಮಗ, ನಾನು ಪೋಸ್ಟರ್ ಹಾಕೋತೀರಾ ಅಂತ ಕೇಳಿದ್ದೆ. ತಂದೆ ಹೇಗೆ ಮಕ್ಕಳನ್ನ ಹೆಗಲ ಮೇಲೆ ಹಾಕಿ ಬೆಳೆಸ್ತಾರೋ ಹಾಗೆಯೇ ನನ್ನ ಸಿನಿಮಾ ಸ್ಟಿಕ್ಕರ್ಸ್ನ ಆಟೋ ಎಂಬ ಹೆಗಲ ಮೇಲೆ ಹಾಕಿ ಬೆಳೆಸಿದ್ದಾರೆ ಅಂತ ದರ್ಶನ್ ಹೇಳ್ಕೊಂಡಿದ್ರಂತೆ. ಸದ್ಯಕ್ಕೆ ದರ್ಶನ್ ನಟನೆಯ ಡೆವಿಲ್ ಸಿನಿಮಾ ರಿಲೀಸ್ಗೆ ರೆಡಿ ಇದೆ. ಡಿಸೆಂಬರ್ 12ರಂದು ಸಿನಿಮಾ ಬಿಡುಗಡೆ ಕಾಣ್ತಾ ಇದ್ದು, ಈ ಚಿತ್ರದ ಬಗ್ಗೆ ಅಭಿಮಾನಿಗಳು ಸಾಕಷ್ಟು ನಿರೀಕ್ಷೆನ ಇಟ್ಕೊಂಡಿದ್ದಾರೆ. ಈ ಸಿನಿಮಾ ಸಾಕಷ್ಟು ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ಒಟ್ನಲ್ಲಿ ಡಿ ಬಾಸ್ಗೆ ಆಟೋ ಚಾಲಕರು ಅಂದ್ರೆ ತುಂಬಾ ಅಭಿಮಾನ. ಇನ್ನು ಡಿ ಬಾಸ್ಗೆ ರಿಲೀಫ್ ಸಿಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ಗಗನಾಜಿ, ಸ್ಪೀಡ್ ಮ್ಯೂಸಿಕ್, ಬೆಂಗಳೂರು.